ಅಂತ ಶ್ರೀಮತಿ ಅವರು ಹೇಳಿದ್ದಾರೆ. ನಾಲ್ಕೇ ಮಾತು. ನಮಸ್ಕಾರ, ಸಂತೋಷ ಆಯಿತು. ದಯವಿಟ್ಟು ವೋಟ್ ಮಾಡಿ ನಿಮ್ಮ ಮನೆ ಮಗಳನ್ನ ಗೆಲ್ಲಿಸಿ ನಿಮ್ಮ ಒಂದು ಧ್ವನಿ ಆಗಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀನಿ. ಖಂಡಿತ ಅವರು ಆ ಕೆಲಸನ ಮಾಡ್ತಾರೆ. ತಡವಾಯಿತು ಬಂದಿದ್ದೆ. ಆ್ಯಕ್ಚುಲಾಗಿ ನಿನ್ನೆ ನಾನು ಬೆಂಗಳೂರಿಗೆ ಹೋಗಿದ್ದೆ ನೈಟ್, ಇವತ್ತು ತಿರ್ಗಾ ಬಂದೆ ವಾಪಸ್ಸು. ಯಾಕಂದರೆ ನಮ್ಮ ಒಂದು ದ್ವಾರಕೀಶ್ ಅಂತ ಒಬ್ಬರು ನಟರು ನಿನ್ನೆ ನಿಧಾನವಾದರು, ಅದಕ್ಕೆ ಅವ್ರನ್ನ ನೋಡೋಕ್ಕೆ ಊರು ಬರಬೇಕಾಗಿತ್ತು. ಆದ್ದರಿಂದ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ನಿಮ್ಮೆಲ್ರಿಗೂ ನಮಸ್ಕಾರ ಮಾಡ್ತಿದ್ದೀನಿ. ಹಾಗೂ ವೇದಿಕೆ ಮೇಲೆ ಗಣ್ಯರೇ ಹಾಗೂ ಕನ್ನಡ ಕಲಾಭಿಮಾನಿಗಳೇ, ಎಲ್ರಿಗೂ ಒಂದು ಅವಕಾಶ ಕೊಡ್ತೀರಾ, ಅದೇ ರೀತಿ ಒಂದು ಅವಕಾಶ ಗೀತನ ಕೊಡಿ. ಯಾಕಂದರೆ ನನಗಿಂತ ಹಕ್ಕು ನಿಮಗೆ ಜಾಸ್ತಿ ಇದೆ. ಯಾಕಂದರೆ ಅವ್ರು ಇಲ್ಲೇ ಹುಟ್ಟಿ, ಶಿವಮೊಗ್ಗಲೇ ಹುಟ್ಟಿದ್ದು, ಇಲ್ಲೇ ಓದಿದ್ದು, ಹೇಳಿ ಕೇಳಿ ಅವರು ಅವ್ರ ರಕ್ತದಲ್ಲೇ ರಾಜಕಾರಣ ಇದೆ. ಆಮೇಲೆ ಮದುವೆ ಮಾಡಿದ್ಮೇಲೆ ಈ ಕಡೆ ಲೈನ್ಲು ಬಂದರು. ಅದಾದಮೇಲೆ ಬಟ್ ಇವತ್ತು ತಿರ್ಗಾ ಅವರು ಸೇವೆ ಮಾಡಬೇಕು ಅಂತ ಒಂದು ಆಸೆಯಿಂದ ಬಂದಿದ್ದಾರೆ. ಸೊ ತಾವೆಲ್ಲರೂ ಒಂದು ಅವಕಾಶ ಕೊಡ್ತೀರಾ ಅಂತ ಭಾವಿಸ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸಿ ನಾನು ಹಾಡು ಹೇಳ್ಬಿಡ್ತೀನಿ.